ಜಯ ಹೇ, ಜಯ ಹೇ, ಜಯ ಹೇ.
बोलो भारत माता की, बोलो ಕರ್ನಾಟಕ ಮಾತಾ ಕಿ. ವಂದೇ ವಂದೇ.
ಓಂ ಶಾಂತಿ. ಇವತ್ತು 77ನೇ ವರ್ಷದ ಸ್ವಾತಂತ್ರ್ಯ ಮಹೋತ್ಸವ. 77ನೇ ವರ್ಷ ಮುಗಿದು 78ನೆಯ ಸ್ವಾತಂತ್ರ್ಯ ದಿನೋತ್ಸವ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಈ ದೇಶ ಸ್ವಾತಂತ್ರ್ಯ ಆಗಬೇಕು ಅಂತಂದ್ರೆ ಈ ದೇಶಕ್ಕಾಗಿ ಎಷ್ಟೆಲ್ಲ ಆತ್ಮರು ತಮ್ಮ ಆತ್ಮವನ್ನ ಈ ದೇಶಕ್ಕಾಗಿ ತ್ಯಾಗ ಬಲಿದಾನ ಕೊಟ್ಟಿದ್ದಾರೆ, ತಮ್ಮ ರಕ್ತವನ್ನು ಸುರಿಸಿದ್ದಾರೆ, ತಮ್ಮ ತನು ಮನ ಧನ ಸಮಯ ಸಂಕಲ್ಪ ಎಲ್ಲವನ್ನು ಈ ಭೂಮಿಗಾಗಿ ಅರ್ಪಣೆ ಮಾಡಿದ್ದಾರೆ. ನಾವೆಲ್ಲರೂ ಇವತ್ತು ಸ್ವತಂತ್ರ ಭಾರತದ ಅನುಭವ ಮಾಡ್ತಾ ಇದ್ದೀವಿ. ಈ ಭಾರತದಲ್ಲಿ ಸ್ವಾತಂತ್ರ್ಯದ ಅನುಭವ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವರೆಲ್ಲರೂ ಸುರಿಸಿರುವಂತಹ ರಕ್ತ, ಅವರೆಲ್ಲರೂ ಕೊಟ್ಟಿರುವಂತಹ ಬಲಿದಾನ, ಅವರೆಲ್ಲರೂ ಮಾಡಿರುವಂತಹ ತ್ಯಾಗದ ಫಲಸ್ವರೂಪವಾಗಿ ನಾವು ಇವತ್ತೆಲ್ಲರೂ ಈ ಸ್ವತಂತ್ರ ಭಾರತದಲ್ಲಿ ಇದ್ದೇವೆ. ಆ ಕಾರಣದಿಂದ ಅವರೆಲ್ಲರಿಗೂ ಹೃದಯಪೂರ್ವಕವಾದ ಶ್ರದ್ಧೆಯನ್ನ ಅರ್ಪಿಸೋಣ. ಹೃದಯಪೂರ್ವಕವಾದಂತಹ ಸ್ಮರಣೆಯನ್ನ ನಾವು ಇವತ್ತಿನ ದಿನ ಮಾಡಬೇಕಾಗಿದೆ. ಎಷ್ಟೆಲ್ಲ ಮಹಾತ್ಮರು, ಪುಣ್ಯಾತ್ಮರು, ಧರ್ಮಾತ್ಮರು ಎಲ್ಲರೂ ಈ ದೇಶಕ್ಕಾಗಿ ಆದಿಯಿಂದಲೂ ಸ್ವತಂತ್ರ ಸಿಗುವುದಕ್ಕಾಗಿ ಎಷ್ಟೆಲ್ಲ ಹೋರಾಟ ಮಾಡಿದ್ದಾರೆ. ಆ ಹೋರಾಟದ ಫಲಸ್ವರೂಪವಾಗಿ ನಾವು ಇವತ್ತು ಸ್ವಾತಂತ್ರ್ಯವನ್ನು ಅನುಭವ ಮಾಡ್ತಾ ಇದ್ದೇವೆ. ಆದರೆ ವಿಪರ್ಯಾಸದ ಸಂಗತಿ ಏನು ಅಂತಂದ್ರೆ, ಇವತ್ತು ನಾವು ಸ್ವಾತಂತ್ರ್ಯರು ಅಂತ ಹೇಳ್ತಾ ಇದ್ದೀವಿ, ಆದರೆ ಪರಮಾತ್ಮನು ತಿಳಿಸ್ಕೊಡ್ತಾ ಇದ್ದಾರೆ, ನಾವು ಯಾವಾಗ ಸಂಪೂರ್ಣ ಸ್ವಾತಂತ್ರ್ಯದ ಅನುಭವ ಮಾಡ್ತೇವೆ ಅಂತಂದ್ರೆ 5 ವಿಕಾರಗಳಿಂದ ಮುಕ್ತರಾದಾಗ. ನಾವು ಭಲೆ ನಮ್ಮ ದೇಶ ಸ್ವಾತಂತ್ರ್ಯ ಆಗಿದೆ, ಆದ್ರೆ ನಾವು ಸ್ವಾತಂತ್ರ್ಯ ಆಗ್ಬೇಕು ಅಂತಂದ್ರೆ ನಾವು 5 ವಿಕಾರಗಳ ಬಂಧನದಲ್ಲಿ ಬಂಧಿತರಾಗಿದ್ದೀವಿ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈ ಎಲ್ಲ ವಿಕಾರಗಳ ಬಂಧನದಲ್ಲಿ ಬಂಧಿತರಾಗಿರೋ ಕಾರಣದಿಂದಲೇ ಇವತ್ತು ಜಗತ್ತಿನಲ್ಲಿ ನಾವೆಲ್ಲ ಕಡೆಗೂ ನೋಡ್ತಾ ಇದ್ದೀವಿ, ದೇಶದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಕಡೆಗೂ ದುಃಖ, ಅಶಾಂತಿ, ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ಭಯ, ಚಿಂತೆ, ಈ ಎಲ್ಲವುಗಳ ಮಧ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ. ಆ ಎಲ್ಲದರಿಂದಲೂ ಮುಕ್ತರಾಗಿ ನಾವು ಸ್ವತಂತ್ರರಾಗಬೇಕು ಅಂತಂದ್ರೆ ಈ ವಿಕಾರಿ ಗುಣಗಳಿಂದ ಮುಕ್ತರಾಗಬೇಕಾಗಿದೆ. ಇದೇ ಭಾರತ ಭೂಮಿಯ ಮೇಲೆ 5000 ವರ್ಷದ ಹಿಂದೆ ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ, ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ, ಸಂಪತ್ತು ಇರುವಂತಹ ಭೂಮಿ ಈ ದೇಶ ಆಗಿತ್ತು. ಆಗ ಈ ಭಾರತಕ್ಕೆ ದೈವ ಭೂಮಿ, ಧರ್ಮ ಭೂಮಿ ಅಂತ ಹೇಳಲಾಗ್ತಿತ್ತು. ಈ ಭಾರತ ದೈವ ಭೂಮಿಯೂ ಹೌದು, ಧರ್ಮ ಭೂಮಿಯೂ ಹೌದು, ಕರ್ಮ ಭೂಮಿಯೂ ಹೌದು, ಮಾತೃಭೂಮಿಯೂ ಹೌದು. ಯಾತಕ್ಕೆ ಮಾತೃಭೂಮಿ ಅಂತ ಹೇಳಲಾಗ್ತದೆ ಅಂತಂದ್ರೆ, ಈ ಭಾರತ ದೇಶ ಎಲ್ಲ ದೇಶದವರಿಗೆ, ಎಲ್ಲ ಭಾಷೆಯವರಿಗೆ, ಎಲ್ಲ ಸಂಸ್ಕೃತಿಯವರಿಗೆ, ಎಲ್ಲ ಸಂಪ್ರದಾಯದವರಿಗೆ, ಸರ್ವರಿಗೂ ಆಶ್ರಯ ಕೊಟ್ಟಿರುವಂತಹ ಭೂಮಿ. ಈ ಭಾರತದ ಇತಿಹಾಸದುದ್ದಕ್ಕೂ ಇತಿಹಾಸದ ಪುಟಗಳನ್ನು ತೆರೆದು ನೋಡಿದಾಗ ಎಂದೂ ಈ ಭಾರತ ದೇಶ ಬೇರೆ ದೇಶಗಳ ಮೇಲೆ ಆಕ್ರಮಣ ಮಾಡಿಲ್ಲ ಅಥವಾ ವಿಸ್ತಾರದ ಇಚ್ಛೆಯನ್ನು ಇಟ್ಟಿಲ್ಲ. ಶಾಂತಿ ದೂತ ಭಾರತ ಅಂತ ಹೇಳಲ್ಪಟ್ಟಿದೆ, ಕರೆಯಲ್ಪಟ್ಟಿದೆ. ಯಾಕಂದ್ರೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಗಾಗಿ ಇರುವಂತಹ ದೇಶ ಭಾರತ ದೇಶ. ಆದ್ರಿಂದ ಭಾರತಕ್ಕೆ ತಾಯಿ ಭೂಮಿ, ಮಾತೃಭೂಮಿ ಅಂತ ಕರೀಲಾಗ್ತದೆ. ಅದಕ್ಕೆ ಈ ಭಾರತ ಭೂಮಿಯ ಮೇಲೆ ನಾವು ಇದ್ದೇವೆ ಅಂತಂದ್ರೆ ನಾವು ಭಾಗ್ಯವಂತರು. ಅದಕ್ಕೆ ಒಂದು ಮಾತು ಹೇಳಲಾಗ್ತದೆ, ಮಾತು ಮಾತಿಗೂ ಗೀತೆ ನುಡಿಯುತ್ತಿದೆ ಭಾರತ ದೇಶದಲ್ಲಿ, ಕೋಣೆ ಕೋಣೆಯಲ್ಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲ್ಲಿ ಅಂತ. ಮಾತು ಮಾತಿಗೂ ಗೀತೆ ನುಡಿತಾ ಇರುವಂತಹ ಈ ಭಾರತ ಭೂಮಿಯ ಮೇಲೆ ನಾವು ಜನ್ಮ ಪಡೆದಿದ್ದೀವಿ ಅಂದಮೇಲೆ ನಾವೆಲ್ಲರೂ ಭಾಗ್ಯವಂತರಿದ್ದೀವಿ. ಅದಕ್ಕೆ ಇನ್ನೊಂದು ಮಾತು ಹೇಳಲಾಗ್ತದೆ, ಚಂದನ ಹೈ is Desh ಕಿ ಧರತಿ, ತಪೋಭೂಮಿ ಹರ ಗ್ರಾಮ ಹೈ, ಹರ್ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚಾ ಬಚ್ಚಾ ರಾಮ ಹೈ. ಅಂದ್ರೆ ಈ ಭಾರತದ ಭೂಮಿಯ ಕಣ ಕಣವೂ ಕೂಡ ಚಂದನ ಇದ್ದಂತೆ, ಭಾರತ ದೇಶದ ಪ್ರತಿಯೊಂದು ಹಳ್ಳಿಯು ತಪಸ್ಸಿನ ಭೂಮಿ ಇದ್ದಂತೆ, ಭಾರತ ದೇಶದಲ್ಲಿರುವಂತಹ ಪ್ರತಿಯೊಂದು ಗಂಡು ಮಗು ದೇವತೆ, ಪ್ರತಿಯೊಂದು ಹೆಣ್ಣು ಮಗು ದೇವಿ ಸ್ವರೂಪ ಇದೆ. ಇದು ಕಥೆ, ಕಲ್ಪನೆ, ಕನಸು ಇಲ್ಲ. ಇದೇ ಭೂಮಿಯ ಮೇಲೆ ದೈವಿ ರಾಜ್ಯ ಇತ್ತು. ಪುನಃ ಈ ಭೂಮಿಯ ಮೇಲೆ ದೈವಿ ರಾಜ್ಯದ ಸ್ಥಾಪನೆ ಆಗ್ಬೇಕು. ಅದಕ್ಕಂತಾನೆ ಬಸವಣ್ಣನವರು ಕಲ್ಯಾಣದ ರಾಜ್ಯ ಬೇಕು ಅಂತ ಅದಕ್ಕಾಗಿ ಎಷ್ಟೆಲ್ಲ ತಮ್ಮ ಜೀವನವನ್ನೇ ಕೊಟ್ಟರು. ಗಾಂಧೀಜಿಯವರು ರಾಮರಾಜ್ಯ ಬೇಕು ಅಂತಾನೆ ತಮ್ಮ ಪ್ರಾಣವನ್ನೇ ಭೂಮಿಗಾಗಿ ಅರ್ಪಿಸಿದ್ರು. ಎಲ್ಲರೂ ಇಚ್ಛೆ ಪಡೋದು ಅದಕ್ಕೇನೆ. ಯಾಕೆ ಅಂತಂದ್ರೆ ಇದೇ ಭಾರತದ ಬೆಲೆ, ಇದೇ ಭಾರತ ಭೂಮಿಯಲ್ಲಿ ಸ್ವರ್ಗ ಭೂಮಿ ಆಗಿತ್ತು, ದೈವ ಭೂಮಿ ಆಗಿತ್ತು. ಪುನಃ ನಮ್ಮ ಉನ್ನತ ಸಂಸ್ಕೃತಿಯನ್ನ ಪುನರ್ಸ್ಥಾಪನೆ ಮಾಡಬೇಕು ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಯೋಗದಾನ ಏನು ಅಂತಂದ್ರೆ, ನಾವೆಲ್ಲರೂ ವಿಕಾರಗಳಿಂದ ಮುಕ್ತರಾಗಿ, ದೈವಿ ಮೌಲ್ಯಗಳಿಂದ ಸಂಪನ್ನರಾಗಿ ಈ ಭೂಮಿಯ ಮೇಲೆ ದೈವಿ ಸ್ವರಾಜ್ಯದ ಸ್ಥಾಪನೆ ಮಾಡೋದಕ್ಕಾಗಿ ನಾವೆಲ್ಲರೂ ಅಣಿಯಾಗೋಣ, ಕಂಕಣಬದ್ಧರಾಗೋಣ. ಇವತ್ತಿನ ಸ್ವಾತಂತ್ರ್ಯದ ದಿನದಂದು ನಾವೆಲ್ಲ ದೃಢ ಸಂಕಲ್ಪ ಮಾಡೋಣ. ಮನಸ ವಾಚ ಕರ್ಮಣ ಪರಿಶುದ್ಧರಾಗಿ ನಮ್ಮಲ್ಲಿರುವಂತಹ ವಿಕಾರಿ ಗುಣಗಳನ್ನು ತ್ಯಜಿಸಿ ಎಲ್ಲರಿಗೂ ತಿಳಿಸಿ ಈ ಭೂಮಿಯನ್ನ ಪಾವನ ಭೂಮಿಯನ್ನಾಗಿ ಮಾಡೋಣ. ಈ ಕಾರ್ಯ ಮಾಡಿಸುವಂತವ್ರು ಯಾರು ಅಂತಂದ್ರೆ ನಮ್ಮೆಲ್ಲರ ತಂದೆ ಪರಮಾತ್ಮ. ಅದಕ್ಕಾಗಿ ನಮ್ಮ ಭಾರತದ ರಾಷ್ಟ್ರಗೀತೆಯನ್ನು ನಾವು ಹೇಳ್ತೇವೆ, ಜನ ಗಣ ಮನ ಅಧಿನಾಯಕ ಜಯ ಹೇ. ಎಲ್ಲ ಜನರಿಗೂ, ಎಲ್ಲರ ಮನಸ್ಸಿಗೂ, ಎಲ್ಲ ಗುಂಪುಗಳಿಗೂ, ಎಲ್ಲರಿಗೂ ಅಧಿನಾಯಕ ಯಾರು ಅಂತಂದ್ರೆ ಆ ವಿಶ್ವಪಿತ ಪರಮಾತ್ಮ. ಆ ವಿಶ್ವಪಿತ ಪರಮಾತ್ಮನಿಗೆ ವಂದನೆ ಮಾಡುವಂತಹ ಗೀತೆ ನಮ್ಮ ಭಾರತದ ರಾಷ್ಟ್ರಗೀತೆಯಾಗಿದೆ. ಪಂಜಾಬ ಸಿಂಧು ಗುಜರಾತ ಮರಾಠ, ಪಂಜಾಬದಲ್ಲಿರುವವರೇ ಇರ್ಬೋದು, ಗುಜರಾತದಲ್ಲೇ ಇರ್ಬೋದು, ಸಿಂಧದಲ್ಲೇ ಇರ್ಬೋದು, ಮರಾಠರೇ ಇರ್ಬೋದು, ಈ ಭಾರತದ ಮೂಲೆ ಮೂಲೆಯಲ್ಲಿರುವಂತಹ ಯಾವುದೇ ಮತ ಪಂಥದವರು ಇರ್ಬೋದು, ಯಾವುದೇ ರಾಜ್ಯದವರು ಇರ್ಬೋದು, ಯಾವುದೇ ಭಾಷೆ ಇರ್ಬೋದು, ಯಾವುದೇ ವೇಷದಲ್ಲಿರ್ಬೋದು, ಎಲ್ಲರಿಗೂ ಅಧಿನಾಯಕನಾಗಿರುವಂತಹ ನಿನಗೆ ಜಯ ಹೇ ಜಯ ಹೇ ಜಯ ಹೇ ಅಂತ ಭಗವಂತನ ನಾಮವನ್ನ ಮಹಿಮೆ ಮಾಡ್ತೇವೆ, ಭಗವಂತನ ನಾಮವನ್ನ ಕಥನ ಮಾಡ್ತೇವೆ. ಯಾಕಂತಂದ್ರೆ ನಾವೆಲ್ಲರೂ ಹೇಳ್ತಾ ಇದ್ದೀವಿ, ಶಾಲೆಯಲ್ಲಿ ಇದ್ದಾಗಿನಿಂದ ಹೇಳ್ತಾ ಬಂದಿದ್ದೀವಿ, ಜನ ಗಣ ಮನ ಅಧಿನಾಯಕ ಜಯ ಹೇ ಅಂತ. ಅದರ ಅರ್ಥ ಏನು ಅಂತ ನಮಗೆ ಗೊತ್ತಿರ್ಲಿಲ್ಲ. ನಮ್ಮ ಹಿರಿಯರಾಗಿರುವಂತಹ ಬಸವರಾಜ ರಾಜಋಷಿ ಅಣ್ಣವರು ಈ ಒಂದು ರಾಷ್ಟ್ರಗೀತೆಯ ಮೇಲೆ ಒಂದು ಅರ್ಥವನ್ನು ಇರುವಂತಹ ಒಂದು ಪುಸ್ತಕವನ್ನು ಬರೆದು ಇದರಿಂದಲೇ ಡಾಕ್ಟರೇಟ್ ಪದವಿಯನ್ನ ಪಡೆದಿದ್ದಾರೆ. ಇದರ ಅರ್ಥವನ್ನ ನಮಗೆ ಅರ್ಥೈಸಿಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಜನರಿಗೂ, ಎಲ್ಲ ಗಣಗಳಿಗೂ, ಎಲ್ಲರ ಮನಸ್ಸಿಗೂ ಅಧಿನಾಯಕನಾಗಿರುವಂತಹ ಭಗವಂತನಿಗೆ ನಾವು ನಮನ ಮಾಡ್ತೇವೆ. ಹಾಗೂ ಈ ತ್ರಿವರ್ಣ ಧ್ವಜದ ಕೆಳಗಡೆ ನಿಂತು ಈ ಒಂದು ಭಾರತ ಭೂಮಿಯ ಪ್ರತೀಕ ಚಿಹ್ನೆ ಆಗಿರುವಂತಹ ಧ್ವಜಕ್ಕೆ ಎಲ್ಲರೂ ಒಂದೇ ರೂಪದಲ್ಲಿ ಎಲ್ಲಾ ಜಾತಿ ಮತ ಪಂಥ ಧರ್ಮ ವಯಸ್ಸು ವೇಷ ಭಾಷೆ ಬೇರೆ ಬೇರೆ ಇದ್ರೂ ಕೂಡ ಈ ದೇಶದಲ್ಲಿ ಈ ತ್ರಿವರ್ಣ ಧ್ವಜದ ಕೆಳಗಡೆ ನಿಂತು ಎಲ್ಲರೂ ಈ ಭಾರತ ಮಾತೆಗೆ ನಾವು ತಲೆಬಾಗ್ತೇವೆ, ವಂದನೆ ಮಾಡ್ತೇವೆ. ಯಾಕಂತಂದ್ರೆ ಈ ಭೂಮಿ ಅಂತಹ ಪುಣ್ಯ ಭೂಮಿ. ಅದಕ್ಕೆ ಇನ್ನೊಮ್ಮೆ ಮತ್ತೊಮ್ಮೆ ನಾವೆಲ್ಲರೂ ಈ ಪುಣ್ಯ ಭೂಮಿ ಭಾರತದಲ್ಲಿ ಜನ್ಮ ಪಡೆದಿದ್ದೇವೆ. ಅದಕ್ಕಾಗಿ ನಾವು ಈ ತಾಯಿಗೆ ಋಣಿಯಾಗಿದ್ದೇವೆ, ಋಣಿಯಾಗಿದ್ದೇವೆ, ಋಣಿಯಾಗಿದ್ದೇವೆ. ಅದಕ್ಕೆ ಈ ತಾಯಿಯನ್ನ ಸದಾ ತಾಯಿಯ ಮಡಿಲಲ್ಲಿ ನಾವಿರೋಣ. ತಾಯಿಯನ್ನು ಸುರಕ್ಷೆಯಾಗಿ ಇಡಬೇಕು ಅಂತಂದ್ರೆ, ನಾವು ಎಲ್ಲರೂ ಸುರಕ್ಷಿತರಾಗಿರ್ಬೇಕು ಅಂತಂದ್ರೆ ನಮ್ಮಲ್ಲಿ ದೈವಿ ಗುಣಗಳನ್ನ ಧಾರಣೆ ಮಾಡ್ಕೊಳ್ಬೇಕು. ಈ ಭೂಮಿಯ ಮೇಲೆ ಸುಂದರ ಸಮಾಜದ ನಿರ್ಮಾಣ ಮಾಡಬೇಕು. ಈ ಒಂದು ದೃಢ ಸಂಕಲ್ಪ, ದೃಢ ಪ್ರತಿಜ್ಞೆಯನ್ನ ಇವತ್ತು ನಾವು ನೀವೆಲ್ಲರೂ ಮಾಡೋಣ. ಇವತ್ತು 78ನೆಯ ಸ್ವಾತಂತ್ರ್ಯ ಮಹೋತ್ಸವದ ಒಂದು ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಈಗ ನಾನು ವಿನಂತಿ ಮಾಡ್ಕೊಳ್ತೇನೆ, DY Basapura ಅಣ್ಣವರು ಈ ಒಂದು ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಸಹೋದರರಿಗೆ ಈ ರಾಷ್ಟ್ರ ಸ್ವತಂತ್ರ ದಿನದ ಮಹೋತ್ಸವದ ನಿಮಿತ್ತವಾಗಿ ಒಂದೆರಡು ತಮ್ಮ ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತ ನಾನು ಅಣ್ಣವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಪ್ರಪ್ರಥಮವಾಗಿ 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗ ತಾನೇ ಅಕ್ಕರು ಹೇಳಿದಾಗೆ ಬ್ರಿಟಿಷರ ಕಪಿಮುಷ್ಟಿಲಿದ್ದ ನಮ್ಮ ರಾಷ್ಟ್ರಕ್ಕಾಗಿ ಅನೇಕ ಗಣ್ಯರು ತ್ಯಾಗ ಬಲಿದಾನದಿಂದ ನಾವು ಈಗ ಸ್ವತಂತ್ರವಾಗಿ ಜೀವನ ಸಾಗಿಸ್ತಾ ಇದ್ದೇವೆ. ಅವ್ರ ತ್ಯಾಗ ನಾವು ಎಷ್ಟೇ ಸ್ಮರಿಸಿದ್ರು ಕಡಿಮೆನೇ. ಅವರು ಇಡೀ ತಮ್ಮ ಕುಟುಂಬ ತೊರೆದು, ವೃತ್ತಿ ತೊರೆದು, ಎಷ್ಟೋ ವರ್ಷಗಳವರೆಗೆ ಜೈಲಿನಲ್ಲಿದ್ದು ಹೋರಾಟ ಮಾಡಿಕೊಟ್ರು. ಆ ಸ್ವತಂತ್ರ ಸಿಕ್ಕ ನಂತರ ನಮ್ಮಲ್ಲಿ ಇನ್ನೂ ಸಂವಿಧಾನ ಆಶಯ ಪ್ರಕಾರ ಇನ್ನೂ ನಡೀತಾ ಇಲ್ಲ ರಾಜಕೀಯರು. ಕೇವಲ ಮಹಾತ್ಮ ಗಾಂಧಿಯವರ ಕನಸು ರಾತ್ರಿ ಮಧ್ಯರಾತ್ರಿ ಒಬ್ಬ ಮಹಿಳೆ ಸ್ವತಂತ್ರವಾಗಿ ಫ್ರೀಯಾಗಿ ಓಡಾಡುವ ಸಂದರ್ಭವನ್ನ ಮಾತ್ರ ನಿಜವಾದ ಸ್ವಾತಂತ್ರ್ಯ ಸಿಕ್ಕಂಗ ಅಂತಂದು ಹೇಳಿದ್ರು. ಆದ್ರೆ ಅದು ಕಾಣ್ತಾ ಇಲ್ಲ. ಈಗ ನಾವು ನೋಡ್ತಾ ಇದ್ದೇವೆ, ಸಮಾಜದಲ್ಲಿ ಅತ್ಯಾಚಾರ, ದರೋಡೆ ಎಲ್ಲ ರೀತಿಯಿಂದ ಕ್ರಿಮಿನಲ್ ರೈಟ್ಸ್ ಎಲ್ಲ ಆಗ್ತಾ ಇದೆ. ಅದು ಕೇವಲ ಸಂವಿಧಾನದಲ್ಲಿದ್ರೆ ಆಗಲ್ಲ. ಈಗ ಎಲ್ಲರ ಗಮನ ಈಗ ನಮ್ಮ ಬ್ರಹ್ಮಕುಮಾರಿ ಕೇಂದ್ರ ಕಡೆ, ನಮ್ಮ ಪ್ರಧಾನಮಂತ್ರಿ ಇರಲಿ, ರಾಷ್ಟ್ರಪತಿ ಇರಲಿ, ಎಲ್ಲ ಈ ಕಡೆ ಈಗ ಬೇಗ ಮಾಡಿ ತೋರಿಸ್ತಾ ಇದ್ದಾರೆ. ಶಾಂತಿ ಸಿಗ್ಬೇಕಾದ್ರೆ ಈ ಸಂಸ್ಥೆಯಿಂದ ಮಾತ್ರ ಸಾಧ್ಯ ಅಂತ. ಅನೇಕ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ನಮ್ಮ ಮೌಂಟ್ ಅಬುಯಿಂದ ಸಂಪರ್ಕ ಮಾಡಿ ಈ ಮುಖಾಂತರ ಮಾಡ್ತಾ ಇದ್ದಾರೆ. ಇದು ನಿಜವಾಗಿ ಒಳ್ಳೆ ಒಳ್ಳೆ ಬೆಳವಣಿಗೆ. ನಮ್ಮೆಲ್ಲ ಜವಾಬ್ದಾರಿ ಅಷ್ಟೇ ಇದೆ. ಇದು ಸ್ವತಂತ್ರ ಸಿಕ್ಕಿರ್ತದ, ಲೌಕಿಕವಾಗಿ ನಾವು ಸ್ವತಂತ್ರ ಆದ್ವಿ. ಅಕ್ಕ ಹೇಳಿದಾಗ ನಾವಿನ್ನೂ ಮಾನಸಿಕವಾಗಿ ಇನ್ನೂ ಬಾಬಾ ಹೇಳುವ ಒಂದು ಜ್ಞಾನ ಪ್ರಕಾರ ನಾವು ಇನ್ನೂ ಯಾರು ನಡ್ತಾ ಇಲ್ಲ. ನಾವು ಡೈಲಿ ಕ್ಲಾಸ್ ಬಂದು ಆಗಿನ ಕ್ಲಾಸ್ ಪೂರ್ತಿ ನಾವು ಮಗ್ನ ಇರ್ತೇವೆ ಮತ್ತು ಹೊರಗಡೆ ಹೋದ ತಕ್ಷಣ ಇದು ಹೊರ ಪ್ರಪಂಚದಾಗ ಇನ್ನೂ ಇದಾಗ್ತದೆ. ಅದನ್ನ ನಾವು ಸಾಧನೆ ಮಾಡ್ಬೇಕಾದ್ರೆ ನಾವು ಈ ಅಕ್ಕರ ಕೊಡುವ ಸಂದೇಶ, ಮುರಳಿ ಜ್ಞಾನ ನಾವು ಪಡೆದು ನಾವು ಒಬ್ಬರ ಅಕ್ಕರ ಶಂಕರೇ ನಮ್ಗೆಲ್ಲರೂ ಕೊಡ್ತಾರೆ. ನಾವು ಮತ್ತು ಯಾವುದೇ ಸಂಘ ಸಂಸ್ಥೆಯಲ್ಲಿ ಸಭೆ ಇರಲಿ, ಅಲ್ಲಿ ಹೋದಾಗ ಜ್ಞಾನ ಕೊಟ್ಟು ಈ ಬಹಳ ಮಹತ್ವ ಇದೆ. ಇಷ್ಟೊಂದು ಗೌರವ ಇದೆ. ಬರೀ ನಾವು ಇಲ್ಲಿ ಪ್ರಮುಖ ಹೋಗ್ತೇವೆ ಅಂದ್ರೆ ನೋಡೋ ದೃಷ್ಟಿನೇ ಬೇರೆ, ಸಮಾಜ ಅಷ್ಟೊಂದು ಗೌರವ ಕೊಡ್ತಾರೆ. ನಾವೇನ್ ಮಾಡಿದ್ರೆ ನಮ್ಮ ನಡೆ ನುಡಿಯಿಂದನ ಅದೊಂದು ಗೌರವ ಸಿಗ್ತದೆ. ಅದನ್ನ ನಾವು ಕಾಪಾಡ್ಕೊಂಡು ಹೋಗ್ಬೇಕು. ಎಲ್ಲ ಅಕ್ಕಂದಿರು ಅದು ಬಾಗಲಕೋಟೆಯಲ್ಲಿ ಸುಮಾರು ಕಾರ್ಯಕ್ರಮ ಮಾಡ್ತಾರೆ. ಕೇವಲ ವೆಂಕಟೇಶನಿಗೆ ಮಾತ್ರ ಅಲ್ಲ, ರತ್ನಾಕರ್ ನಾವು ಇಲ್ಲಿ ಬಂದಾಗ ಒಂದು ವರ್ಷ ನಾವು ಬಂದೀಗ ನೋಡ್ತಾ ಇದ್ದೇನೆ, ಎಲ್ಲ ಸಂಘ ಸಂಸ್ಥೆ, ಕಾಲೇಜು, ಸ್ಕೂಲು, ಹಳ್ಳಿಗಳಿಗೆ ಇವು 4 ದಿನ ಆಯ್ತು, ನೈಟ್ 9-10 ಬರ್ತಾರ. ಅಂದ್ರೆ ಅಷ್ಟೊಂದು ಸೇವೆ ಮಾಡ್ತಾರೆ. ಅವ್ರಿಗೆ ನಾವೆಲ್ಲ ಸೇವೆ ಕೊಡಬೇಕು. ಈ ನಿಟ್ಟಿನಲ್ಲಿ ನಾವು ಸ್ವತಂತ್ರವಾಗಿ ಜೀವನ ಸಾಕು ಅಂತ ಹೇಳಿ ಮಾತನಾಡಕ್ಕೆ ಅವಕಾಶ ಕೊಟ್ಟು ಅಕ್ಕಂದಿರಿಗೆ ಬಂದು ವಂದಿಸಿ ಮಾತನಾಡ್ತಾರೆ. ಓಂ.
ಧನ್ಯವಾದಗಳು ಅಣ್ಣವರಿಗೆ. ಈ ಸಂದರ್ಭದಲ್ಲಿ ನಾವು ಇನ್ನೊಂದು ವಿಚಾರವನ್ನ ಗಮನಕ್ಕೆ ತರಬೇಕು. ಈಗ ನಾವು ಸ್ವತಂತ್ರವಾಗಿ ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಆ ಗಡಿನಾಡಲ್ಲಿ ಗಡಿಯಲ್ಲಿರುವಂತಹ ಎಲ್ಲ ಸೈನಿಕರು ಕಾರಣೀಭೂತರು. ಗಡಿಯಲ್ಲಿರುವಂತಹ ಸೈನಿಕರು ನಿದ್ದೆ ಊಟ ಎನ್ನದೆ, ಚಳಿ ಮಳೆ ಅನ್ನದೆ, ಬಿಸಿಲು ಗಾಳಿ ಅನ್ನದೆ ಸಂಪೂರ್ಣ ತಮ್ಮ ಪರಿವಾರವನ್ನೆಲ್ಲ ಧಿಕ್ಕರಿಸಿ ತಾವು ತಮ್ಮ ಈ ದೇಶಕ್ಕಾಗಿ ತಮ್ಮ ಪ್ರಾಣದ ಲೆಕ್ಕ ಇಲ್ಲದೆ ಇವತ್ತು ಗಡಿ ಅಂಚಿನಲ್ಲಿ ನಮ್ಮೆಲ್ಲರ ರಕ್ಷಣೆಗೋಸ್ಕರ ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡ್ಕೊಂಡು ಆ ಒಂದು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆ ಸೇವೆ ಸಲ್ಲಿಸ್ತಾ ಇರುವಂತಹ ಸಮಸ್ತ ಸೈನಿಕರಿಗೆ ಇವತ್ತು ನಾವು ಒಂದು ಧನ್ಯತೆಯನ್ನ ಅರ್ಪಣೆ ಮಾಡುವಂತದ್ದು ನಮ್ಮೆಲ್ಲರಿಗೂ ಕರ್ತವ್ಯ. ಯಾಕಂತಂದ್ರೆ ಅವರು ಇವತ್ತು ಆ ಗಡಿಗಳಲ್ಲಿ ರಕ್ಷಣೆ ಮಾಡಿಲ್ಲ ಅಂತಂದ್ರೆ ನಾವು ನಿಶ್ಚಿಂತೆಯಿಂದ ನಿದ್ದೆ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ, ನಿಶ್ಚಿಂತೆಯಿಂದ ಬದುಕೋದಕ್ಕೆ ಸಾಧ್ಯ ಇರಲಿಲ್ಲ. ಆದ್ರಿಂದ ಇವತ್ತು ನಾವೆಲ್ಲರೂ ಒಂದು 2 ನಿಮಿಷ ಆ ಎಲ್ಲ ಸೈನಿಕರಿಗೆ ಆ ಭಗವಂತ ಆಯುಷ್ಯ, ಆರೋಗ್ಯ, ಶಕ್ತಿಯನ್ನು ಕೊಡಲಿ, ಅವ್ರು ಚೆನ್ನಾಗಿರ್ಲಿ, ಅವ್ರ ಪರಿವಾರನೂ ಕೂಡ ಚೆನ್ನಾಗಿರ್ಲಿ ಅಂತ ಅವರಿಗಾಗಿ 2 ನಿಮಿಷ ನಾವು ಧನ್ಯತೆಯ ಭಾವನೆಯನ್ನ ಅರ್ಪಣೆ ಮಾಡೋಣ. ಬೆಳಗಾಂದಿಂದ ಆಗಮಿಸಿರುವಂತಹ ಹಿರಿಯ ಸಹೋದರಿ ದೇವಕಿ ಅಕ್ಕವರು ಕೂಡ ಈ ಒಂದು ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ 2 ವಿಚಾರಗಳನ್ನ ಹಂಚಿಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಈ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು ಅನ್ನುವಂಥ ಸಂತೋಷದಿಂದ ಪ್ರತಿ ವರ್ಷ ಆಚರಣೆ ಮಾಡ್ತಾನೆ ಇದ್ದೀರಿ. ಯಾರ್ಯಾರು ಇದಕ್ಕೆ ಬಲಿದಾನ ಅವರ ಹೆಸರನ್ನು ತಿಳ್ಕೊಂಡು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀರಿ. ಬ್ರಿಟಿಷರಂದರೆ ಪರಕೀಯರ ಆಳ್ವಿಕೆಯಿಂದ ದೇಶ ಸ್ವಾತಂತ್ರ್ಯ ಪಡೆದಿದೆ. ಆದರೆ ಸದ್ಯ ಈಗಿರುವ ಪ್ರಶ್ನೆ ಅಂದರೆ ಪ್ರತಿಯೊಬ್ಬರು ತಮ್ಮದೇ ಆದಂಥ ಸಮಸ್ಯೆ, ಚಿಂತೆ, ಈರ್ಷ್ಯಾ, ದ್ವೇಷದ ಬಲೆ ಏನಿದೆಯಲ್ಲ, ಆ ಬಂಧನದಿಂದ ನಾವು ಮುಕ್ತರಾಗಬೇಕಾಗಿದೆ. ಈಗೆಲ್ಲರೂ ಮುಕ್ತ ಉಳಿದಿದ್ದೀರಿ ಅಂತೀರಿ. ಈಗ ನಮ್ಮದೇ ಆದಂಥ ದೇಹದ ಬಲೆ ಏನಿದೆ, ಸಮಸ್ಯೆಗಳು, ಈರ್ಷ್ಯಾ, ದ್ವೇಷ, ಅವರು ಇವರು ಅಂತ ಈ ಬಲೆಯಿಂದ, ಈ ಬಂಧನದಿಂದ ನಾವೆಲ್ಲರೂ ಮುಕ್ತರಾದಾಗ ಸ್ವಚ್ಛ ಮನಸ್ಸಿನಿಂದ ವಿಶ್ವದಲ್ಲಿರುವ ಎಲ್ಲ ಆತ್ಮಗಳಿಗೂ ಶಾಂತಿಯ ಪ್ರಕಂಪನಗಳನ್ನು ಹರಡಿದಾಗ ಅವರ ಮನಸ್ಸು ಶಾಂತ ಆಗೇ ಆಗ್ತದೆ. ಏನೆಲ್ಲ ಗಳಿಸಬೇಕಾದರೆ ಅದಕ್ಕೆ ಯುದ್ಧ, ಹೋರಾಟ ಇದು ಮಹತ್ವಲ್ಲ, ಮಾಡುವವರು ಆ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಇವತ್ತು ಇಡೀ ವಿಶ್ವದ ತುಂಬೆಲ್ಲ ಎಲ್ಲಿ ನೋಡಿದಲ್ಲಿ ಬ್ರಹ್ಮ ಕುಮಾರ ಕುಮಾರಿಯರು ಈ ಕಾರ್ಯ ಮಾಡ್ತಾ ಇದ್ದಾರೆ. ವಿಶ್ವದಲ್ಲಿ ಶಾಂತಿ ತರುವುದು ಆಯುಧಗಳಿಂದಲ್ಲ, ಶಾಂತಿ ದೂತ ಅಂತ ಈಗ ನಾವು ಹೇಳಿದಲ್ಲ, ಅದಕ್ಕೆಲ್ಲ ಮಹಾತ್ಮ ಗಾಂಧೀಜಿಯವರು ಎಲ್ಲಿ ಹೋರಾಟ ಮಾಡಲಿಲ್ಲ, ಯುದ್ಧ ಮಾಡಲಿಲ್ಲ. ಅವರ ಅಸ್ತ್ರಗಳಾಗಿದ್ದವು ಯಾವುದು? ಸತ್ಯ, ಸತ್ಯಕ್ಕಾಗಿ ಹೋರಾಟ ಅಂತ ಅವ್ರದ್ದಿತ್ತು. ಸತ್ಯ ಮತ್ತು ಅಹಿಂಸೆ ಎರಡೂ ಮಹಾ ದೊಡ್ಡ ಆಯುಧಗಳಾಗಿದ್ದವು. ಅದು ಸತ್ಯ ಯಾವುದಾಗಿತ್ತು? ನಮ್ಮ ದೇಶ ಸ್ವತಂತ್ರ ಆಗಬೇಕು ಅನ್ನುವಂಥ ಸತ್ಯ. ಅದಕ್ಕಾಗಿ ಹಿಂಸೆಯಿಂದ ಪಡೆಯುವುದಲ್ಲ, ಅಹಿಂಸೆ, ಎಲ್ಲಿಯೂ ಯಾರಿಗೂ ಹಿಂಸೆ ಆಗಬಾರ್ದು. ಭಾರತಕ್ಕೆ ಸ್ವಾತಂತ್ರ್ಯ ಯಾರಿಂದ ಸಿಕ್ತು ಅಂದರೆ ಮೊಟ್ಟ ಮೊದಲು ಬರುವಂಥ ಹೆಸರು ಮಹಾತ್ಮ ಗಾಂಧೀಜಿ. ಎಷ್ಟೋ ಲಕ್ಷಾಂತರ ಕೋಟಿಗಟ್ಟಲೆ ಪ್ರಾಣಾರ್ಪಣೆ ಮಾಡಿದವರು ಇದ್ದಾರೆ. ಗಾಂಧೀಜಿಯವರ ಹೆಸರು ಯಾಕೆ ಬರ್ತದಂದರೆ ಈ ಎರಡೂ ಅಸ್ತ್ರಗಳ ಪ್ರಯೋಗ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಅದರ ಅನುಭವ ನಾವು ಮಾಡ್ತಾ ಇದ್ದೀವಿ. ಬಾಹಿಕವಾಗಿ ಸ್ವತಂತ್ರ ಇದ್ದೀವಿ. ಈಗ ನಮ್ಮದೇ ಆದಂಥ ಈರ್ಷ್ಯ, ದ್ವೇಷ, ಐದು ವಿಕಾರಗಳೇನಪ್ಪ ಹೇಳಿದ್ರಲ್ಲ, ಆ ಬಂಧನದಿಂದ ನಾವು ನಿಜವಾಗ್ಲೂ ಮುಕ್ತರಾದಾಗಲೇ ನಿಜವಾದ ಸ್ವಾತಂತ್ರ್ಯದ ಅನುಭವ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ವಿಶ್ವದ ತುಂಬೆಲ್ಲ ಬ್ರಹ್ಮ ಕುಮಾರಿಯರು ಮತ್ತೆ ಬ್ರಹ್ಮ ಕುಮಾರ ಅಣ್ಣಂದರು ಈ ಕಾರ್ಯದಲ್ಲಿ ತೊಡಗಿ ಬಿಟ್ಟಿದ್ದಾರೆ. ಇದನ್ನು ನಾವು ಸ್ಮರಿಸೋಣ. ಎಲ್ಲೇ ಮನೆಯಲ್ಲೇ ಇರಲಿ, ತಮ್ಮ ತಮ್ಮ ದೇಶದಲ್ಲೇ ಇರಲಿ, ತಮ್ಮ ತಮ್ಮ ಊರು ಹಳ್ಳಿಗಳಲ್ಲೇ ಇರಲಿ, ನಾವು ಎಲ್ಲೇ ಇದ್ದರೂ ವಿಶ್ವಶಾಂತಿಗಾಗಿ ನಮ್ಮದೇ ಆದಂಥ ಒಂದು ಯೋಗದ ಶಕ್ತಿಯ ಪ್ರಯೋಗ ಎಲ್ಲ ಕಡೆ ನಡೆದೇ ಬಿಟ್ಟಿದೆ. ಅದನ್ನು ಇಡೀ ಜಗತ್ತು ಒಪ್ಕೊಂಡ್ಬಿಟ್ಟಿದೆ. ಹಿಂಸೆಯಿಂದ ಏನೂ ಸಾಧ್ಯ ಇಲ್ಲ ಅನ್ನೋದು ಅದು ಗೊತ್ತು ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಕೇವಲ ಬಾಗಲಕೋಟೆಯವರು ಅಷ್ಟೇ ಅಲ್ಲ, ವಿಶ್ವದ ತುಂಬೆಲ್ಲ ಬಾಬರ ಮಕ್ಕಳೇನಿದ್ದಾರೆ, ಭಗವಂತನ ಮಕ್ಕಳು ಅದೇ ಕಾರ್ಯದಲ್ಲಿ ತೊಡಗಿದ್ದಾರೆ. ಕಲಿಯದೆ ಇರುವಂಥ ಮಾತೆಯರು ಮನೆಯಲ್ಲಿದ್ದರೂ ಅವರು ವಿಶ್ವದ ಆತ್ಮಗಳಿಗಾಗಿ ಶಾಂತಿ ಶಕ್ತಿ ಸಿಗಲಿ ಅಂತ ಯೋಗ ಅಂದರೆ ತಂದೆಯ ನೆನಪಿನ ಶಕ್ತಿಯಿಂದ ಆ ಕಾರ್ಯದಲ್ಲೂ ಕಲಿಯದೆ ಇರುವಂಥ ಮಾತೆಯರು ತೊಡಗಿದ್ದಾರೆ. ಈ ರೀತಿ ಇಂಥ ಸಂಸ್ಥೆ ಅಂತೂ ಎಲ್ಲೂ ಇಲ್ಲೇ ಇಲ್ಲ. ಇದನ್ನು ಇಡೀ ವಿಶ್ವವೇ ಒಪ್ಪಿಕೊಂಡಿದೆ. ಅದಕ್ಕಾಗಿ ಈಗ ನಾವು ಇವತ್ತಿನ ದಿನ ಒಂದು ದೃಢ ಸಂಕಲ್ಪ ಮಾಡೋಣ. ಯಾವುದೇ ಸಮಸ್ಯೆ ಇರಲಿ, ಆ ಸಮಸ್ಯೆ ಬಲೆಯಲ್ಲಿ ನಾವು ಹೋಗದೆ ಸ್ವತಂತ್ರ ಮನಸ್ಸಿನಿಂದ ನಾನು ಸ್ವತಃ ಬಂಧನ ಮುಕ್ತ, ಎಲ್ಲದರಿಂದಲೂ ಪರಮಾತ್ಮನೇ ಸಿಕ್ಕಿದ್ದಾರೆ ಮೇಲೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಏನು ನಡೀಬೇಕು ಜಗತ್ತಿನಲ್ಲಿ, ಏನಾಗಬೇಕು ಅದು ಆಗ್ತಾನೆ ಇರ್ತದೆ, ಅದನ್ನು ತಪ್ಪಿಸ್ಲಿಕ್ಕಂತೂ ಸಾಧ್ಯ ಇಲ್ಲ. ಆದರೂ ನಾವು ದೃಢ ಸಂಕಲ್ಪ ಮಾಡಿ ವಿಶ್ವದ ಆತ್ಮಗಳಿಗೆಲ್ಲ ಶಕ್ತಿ ಮತ್ತು ಶಾಂತಿ ಎರಡೂ ಸಿಗಲಿ ಅನ್ನುವಂಥ ದೃಢ ಸಂಕಲ್ಪ ಮಾಡೋಣ. ಅದೇ ರೀತಿ ನಮ್ಮ ಪ್ರಯತ್ನವಿರಲಿ. ಅದರ ಹಿಂದೆ ಯಾರಿದ್ದಾರೆ ಬ್ಯಾಕ್ಬೋನ್ ಆಗಿ ಪರಮಾತ್ಮ.
ಸರ್ವಶಕ್ತಿಮಾನ ಭಗವಂತ ನಮ್ಮ ಜೊತೆಗಿದ್ದ ಕಾರಣ ನೀವೇನು ಒಳ್ಳೆಯ ಸಂಕಲ್ಪ ಮಾಡ್ತೀರಿ, ಅದು ಸಿದ್ಧಿ ಆಗೇ ಆಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಈ ಸದ್ಯ ನಮ್ಮ ನಮ್ಮ ಬಂಧನಗಳಿಂದ ಮುಕ್ತರಾಗೇ ಆಗ್ತೀವಿ ಅನ್ನೋಂಥ ದೃಢ ಸಂಕಲ್ಪ ಮಾಡಿರಿ. ಓಂ ಶಾಂತಿ.
ಓಂ ಶಾಂತಿ.
ಧನ್ಯವಾದಗಳು ಅಪ್ಪನವರಿಗೆ. ಈಗ ನಾವೆಲ್ಲರೂ ಮೇಲೆ ಹೋಗಿ ಪ್ರಸಾದ ಸ್ವೀಕಾರ.